ಹಾಯ್ ಹಲೋ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಗಂಡೇ ಆಗಿರಲಿ ಹೆಣ್ಣೆ ಆಗಿರಲಿ ಪ್ರತಿಯೊಬ್ಬರೂ ಸಂಭೋಗ ಮಾಡಬೇಕು ಅಂತ ಬಯಸುತ್ತಾರೆ. ಇದು ತಪ್ಪಲ್ಲ, ಇದೊಂದು ನೈಸರ್ಗಿಕ ಕ್ರಿಯೆ. ಆದರೆ ಹೆಚ್ಚು ಹೊತ್ತು ಸಂಭೋಗ ನಡೆಸಿ ಇಬ್ಬರು ಸಂಪೂರ್ಣ ಲೈಂಗಿಕ ಸುಖ ಪಡೆಯುವುದು ಹೇಗೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚು ಸಮಯ ಲೈಂಗಿಕ ಕ್ರಿಯೆ ನಡೆಸುವುದು ಮತ್ತು ಸಂಪೂರ್ಣ ಲೈಂಗಿಕ ಸುಖ ಪಡೆಯುವುದು ಹೇಗೆ ಅನ್ನೋದು ಹೆಚ್ಚಿನವರಿಗೆ ತಿಳಿದಿಲ್ಲ ಮತ್ತು ಹೆಚ್ಚಿನವರಿಗೆ ಇದರ ಬಗ್ಗೆ ತಿಳಿಸಿಕೊಡುವವರು ಕೂಡ ಇಲ್ಲ ಅಂತಾನೇ ಹೇಳಬಹುದು. ಆದ್ದರಿಂದ ಜನಸಾಮಾನ್ಯರಲ್ಲಿ ಇದರ ಬಗ್ಗೆ ಸಾಕಷ್ಟು ತಿಳುವಳಿಕೆಯ ಕೊರತೆ ಇದೆ. ಇದರಿಂದಾಗಿ ಹೆಚ್ಚಿನವರಿಗೆ ಸಂಪೂರ್ಣ ಲೈಂಗಿಕ ಸುಖ ಅನ್ನೋದೇ ಸಿಗಲ್ಲ. ಇದರ ಫಲವಾಗಿ ಸಾಕಷ್ಟು ಸಂಬಂಧಗಳಲ್ಲಿ ಬಿರುಕು ಬೀಳುತ್ತೆ ಮತ್ತು ಸಂಬಂಧಗಳು ಮುರಿದು ಬೀಳುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಂಭೋಗ ಮಾಡುವುದು ಹೇಗೆ ಅನ್ನೋದನ್ನು ತಿಳಿಸಿಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೇಳುವ ಮಾಹಿತಿಗಳು ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಿದ್ದು ಮಾಹಿತಿಗಾಗಿ ಪ್ರಸಾರ ಮಾಡಲಾಗುತ್ತಿದೆ. ಇದು ಎಲ್ಲರಿಗೂ ಅನ್ವಯಿಸಬೇಕಾಗಿಲ್ಲ, ಯಾಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಇರಬಹುದು. ಸ್ನೇಹಿತರೆ, ನಿಮಗೆ ಇದು ಸರಿ ಅನ್ನಿಸಿದ್ದಲ್ಲಿ ಮಾತ್ರ ಉಪಯೋಗಕ್ಕೆ ತೆಗೆದುಕೊಳ್ಳಿ. ಯಾವುದೇ ಅನೈತಿಕ ಸಂಬಂಧ, ಅನೈತಿಕ ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಬೇಡಿರಿ. ಈ ಸಮಾಜದಲ್ಲಿ ಉತ್ತಮ ರೀತಿಯಿಂದ ನಡೆದುಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಸ್ನೇಹಿತರೆ, ಹಾಗಿದ್ದರೆ ಬನ್ನಿ ವಿಡಿಯೋ ಮುಂದುವರೆಸೋಣ. ಸ್ನೇಹಿತರೆ, ಇದು ನಿಮ್ಮಲ್ಲಿ ಹೆಚ್ಚಿನವರಿಗೆ ತಿಳಿದಿಲ್ಲ. ಒಂದು ಸಂಪೂರ್ಣ ಮತ್ತು ಆರೋಗ್ಯಕರ ಲೈಂಗಿಕ ಸಂಬಂಧ ಅನ್ನೋದು ಪಲ್ಲಂಗಕ್ಕಿಂತ ಮುಂಚೆ ಆರಂಭವಾಗುತ್ತದೆ. ಸ್ನೇಹಿತರೆ, ಒಂದು ವಿಷಯ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಲೈಂಗಿಕ ಕ್ರಿಯೆ ಅನ್ನೋದು ಒಂದು ಪರ್ಫಾರ್ಮೆನ್ಸ್ ಅಲ್ಲ. ಸಂಭೋಗ ಕ್ರಿಯೆ ಅನ್ನೋದು ಒಂದು ಕ್ರೀಡೆ ಅಲ್ಲ ಅಥವಾ ಇನ್ನೊಬ್ಬರ ಮುಂದೆ ಪೌರುಷ ಕೊಚ್ಚಿಕೊಳ್ಳುವ ಕ್ರಿಯೆ ಅಲ್ಲ. ಲೈಂಗಿಕ ಕ್ರಿಯೆ ಅನ್ನೋದು ಒಬ್ಬ ಗಂಡು ಮತ್ತು ಹೆಣ್ಣಿನ ಜೀವನವನ್ನು, ಸಂಬಂಧವನ್ನು ಗಟ್ಟಿಗೊಳಿಸುವ ಒಂದು ಸುಂದರ ಕ್ರಿಯೆ. ಕೆಲವರು ಇದನ್ನು ಇನ್ನೊಬ್ಬರ ಮೇಲೆ ಪೌರುಷ ತೋರಿಸೋಕೆ ಉಪಯೋಗಿಸಿದರೆ, ಇನ್ನು ಕೆಲವರು ಒಬ್ಬ ವ್ಯಕ್ತಿಯ ಜೀವನವನ್ನು ಹಾಳು ಮಾಡೋಕೆ ಉಪಯೋಗಿಸುತ್ತಾರೆ.
ಈ ರೀತಿ ಮಾಡುವುದು ಅಕ್ಷಮ್ಯ ಅಪರಾಧ ಮತ್ತು ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಬೇಡಿ. ಲೈಂಗಿಕ ಕ್ರಿಯೆಯನ್ನು ನಿನ್ನ ಜೀವನ ಸಂಗಾತಿ ಅಥವಾ ಗೆಳತಿಯ ಜೊತೆ ಮಾಡಬೇಕೇ? ಜೀವನ ಸಂಗಾತಿ ಜೊತೆ ಮಾಡಬೇಕೇ ಹೊರತು ಇನ್ನೊಬ್ಬರ ಜೀವನ ಹಾಳು ಮಾಡೋಕೆ ಮಾಡಬೇಡಿ. ಸ್ನೇಹಿತರೆ, ಈ ಮಾತು ನೆನಪಿಟ್ಟುಕೊಳ್ಳಿ. ಯಾವ ವ್ಯಕ್ತಿ ಹೆಚ್ಚು ಒತ್ತಡದಿಂದ ಕೂಡಿರುತ್ತಾನೋ ಅವನಿಂದ ಸಂಪೂರ್ಣ ಲೈಂಗಿಕ ಸುಖ ನೀಡೋಕೆ ಅಥವಾ ಸಂಪೂರ್ಣ ಲೈಂಗಿಕ ಕ್ರಿಯೆ ನಡೆಸೋಕೆ ಸಾಧ್ಯವೇ ಇಲ್ಲ. ಅಂಥ ವ್ಯಕ್ತಿಗಳು ತಮ್ಮ ಲೈಂಗಿಕ ಜೀವನದ ಜೊತೆ ಜೊತೆಗೆ ಸಂಗಾತಿಯ ಲೈಂಗಿಕ ಜೀವನವನ್ನು ಸಹ ಹಾಳು ಮಾಡುತ್ತಾರೆ. ಆದ್ದರಿಂದ ಇವತ್ತಿನ ಈ ವಿಡಿಯೋದಲ್ಲಿ ಲೈಂಗಿಕ ಕ್ರಿಯೆಯನ್ನು ಎರಡು ಭಾಗಗಳಾಗಿ ಮಾಡಲಾಗಿದೆ. ಮೊದಲನೆಯದಾಗಿ ಪಲ್ಲಂಗಕ್ಕಿಂತ ಮುಂಚೆ ಮಾಡುವ ಕ್ರಿಯೆ ಮತ್ತು ಪಲ್ಲಂಗದ ಮೇಲೆ ಮಾಡುವ ಕ್ರಿಯೆ. ಮೊದಲನೆಯದಾಗಿ ಪಲ್ಲಂಗಕ್ಕೆ ಏರುವ ಮುಂಚೆ ಗಂಡ ಮತ್ತು ಹೆಂಡತಿಯ ಮಧ್ಯೆ ಉತ್ತಮ ಸಂಬಂಧ ಇರುವುದು ಬಹಳ ಮುಖ್ಯ. ಮುನಿಸಿಕೊಂಡು ಜಗಳವಾಡಿಕೊಂಡು ಪಲ್ಲಂಗ ಏರಬಾರದು. ಸ್ನೇಹಿತರೆ, ಈ ಮಾತು ಯಾವಾಗಲೂ ನೆನಪಿಟ್ಟುಕೊಳ್ಳಿ. ನೀವು ಎಲ್ಲಿಯವರೆಗೆ ನಿಮ್ಮ ಹೆಂಡತಿಗೆ ಅಥವಾ ಗೆಳತಿಗೆ ಉತ್ತಮ ಗಂಡ, ಉತ್ತಮ ಸ್ನೇಹಿತ, ಉತ್ತಮ ವ್ಯಕ್ತಿ ಆಗಿರಲ್ವೋ ಅಲ್ಲಿಯವರೆಗೆ ನಿಮ್ಮಿಂದ ಆಕೆಯ ಜೊತೆ ಉತ್ತಮ ಲೈಂಗಿಕ ಕ್ರಿಯೆ ಮಾಡೋಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಈ ಮಾತು ಯಾವಾಗಲೂ ನೆನಪಿಟ್ಟುಕೊಳ್ಳಿ. ನೀವು ಎಲ್ಲಿಯವರೆಗೆ ನಿಮ್ಮ ಹೆಂಡತಿಗೆ ಅಥವಾ ಗೆಳತಿಗೆ ಉತ್ತಮ ಗಂಡ, ಉತ್ತಮ ಸ್ನೇಹಿತ, ಉತ್ತಮ ವ್ಯಕ್ತಿ ಆಗಿರಲ್ವೋ ಅಲ್ಲಿಯವರೆಗೆ ನಿಮ್ಮಿಂದ ಆಕೆಯ ಜೊತೆ ಉತ್ತಮ ಲೈಂಗಿಕ ಕ್ರಿಯೆ ಮಾಡೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಗಂಡ ಮತ್ತು ಹೆಂಡತಿ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಇಬ್ಬರ ಮಧ್ಯ ಉತ್ತಮ ಲೈಂಗಿಕ ಕ್ರಿಯೆ ಏರ್ಪಡುವುದು ಸಾಧ್ಯನೇ ಇಲ್ಲ. ಏನೋ ಒಂದು ಯಾಂತ್ರಿಕ ರೀತಿಯಲ್ಲಿ ಲೈಂಗಿಕ ಕ್ರಿಯೆ ನಡೆಯಬಹುದೇ ಹೊರತು ಉತ್ತಮ ಆರೋಗ್ಯಕರ ಲೈಂಗಿಕ ಕ್ರಿಯೆ ನಡೆಯಲ್ಲ ಅನ್ನೋದನ್ನು ತಿಳಿದಿರಲೇಬೇಕು. ಈ ರೀತಿ ಮಾಡುವುದರಿಂದ ಜೀವನ ಪೂರ್ತಿ ಲೈಂಗಿಕ ಅತೃಪ್ತಿ ಕಾಡುತ್ತೆ. ಇದರಿಂದ ವಿವಾಹೇತರ ಸಂಬಂಧ, ವೇಶ್ಯೆಯರ ಸಂಘ ಮಾಡುವುದು ಮುಂತಾದ ಸಮಸ್ಯೆ ಹುಟ್ಟಿಕೊಳ್ಳುತ್ತೆ. ಆದ್ದರಿಂದ ಒಬ್ಬರನ್ನೊಬ್ಬರು ಮೊದಲು ಗೌರವಿಸಿ. ಒಬ್ಬರು ಇನ್ನೊಬ್ಬರ ಅವಶ್ಯಕತೆಗಳೇನು ಅನ್ನೋದನ್ನು ತಿಳಿದುಕೊಳ್ಳಿ. ಪರಸ್ಪರ ತಮಗೆ ಏನು ಇಷ್ಟ ಅನ್ನೋದನ್ನು ತಿಳಿದುಕೊಳ್ಳಿ. ಒಬ್ಬರನ್ನೊಬ್ಬರು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಪ್ರತಿದಿನ ಜಗಳ ಮಾಡಿಕೊಂಡು.
ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ಉತ್ತಮ ಲೈಂಗಿಕ ಕ್ರಿಯೆ ಮಾಡೋಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಾಗ ಈ ವಿಷಯಗಳನ್ನು ಸಹ ನೆನಪಿಟ್ಟುಕೊಳ್ಳಿ. ಲೈಂಗಿಕ ಕ್ರಿಯೆ ಮಾಡುವಾಗ ಹೊಟ್ಟೆಯಲ್ಲಿ ಒತ್ತಡ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಸಂಭೋಗ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಬೇಡಿ. ಲೈಂಗಿಕ ಕ್ರಿಯೆ ಮಾಡುವ ಮುಂಚೆ ಮಲಮೂತ್ರ ವಿಸರ್ಜಿಸಿ ಮತ್ತು ನಿಮ್ಮ ಜನನಾಂಗಗಳನ್ನು ಉತ್ತಮ ಲೋಷನ್ ಬಳಸಿ ಶುಭ್ರಗೊಳಿಸಿ. ಶುಭ್ರವಾದ ಬಟ್ಟೆಯಿಂದ ನಿಮ್ಮ ಜನನಾಂಗಗಳನ್ನು ಶುಚಿ ಮಾಡಿಕೊಳ್ಳಿ. ಮುಖ್ಯವಾಗಿ ಪುರುಷರು ಶಿಶ್ನದ ಮುಂದೊಗಲಿನ ಚರ್ಮವನ್ನು ಹಿಂದೆ ಸರಿಸಿ ಚೆನ್ನಾಗಿ ಶುಚಿಗೊಳಿಸಿ ನಂತರ ಶುಭ್ರವಾದ ಬಟ್ಟೆಯಿಂದ ಒರೆಸಿ. ಲೈಂಗಿಕ ಕ್ರಿಯೆ ಮಾಡುವ ಮುಂಚೆ ಮಲಮೂತ್ರ ವಿಸರ್ಜಿಸುವುದು ಬಹಳ ಮುಖ್ಯ. ಯಾಕೆಂದರೆ ಲೈಂಗಿಕ ಇಚ್ಛೆ ಒಂದು ಕಡೆ ನಿಮ್ಮನ್ನು ಉದ್ರೇಕಿಸುತ್ತಾ ಇದ್ದರೆ ಇನ್ನೊಂದು ಕಡೆ ಮಲಮೂತ್ರ ನಿಮ್ಮ ಮೇಲೆ ಒತ್ತಡವನ್ನು ಹಾಕುತ್ತಿರುತ್ತೆ. ಆದ್ದರಿಂದ ಇವೆರಡು ಜೊತೆಗೆ ಆದರೆ ಅಲ್ಲೇ ಲೈಂಗಿಕ ಕ್ರಿಯೆ ಅನ್ನೋದು ಸರಿಯಾಗಿ ನಡೆಯಲ್ಲ. ಅದೇ ರೀತಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಲೈಂಗಿಕ ಕ್ರಿಯೆ ಮಾಡೋದಿದ್ದರೆ ಬೆಳಿಗ್ಗೆ ಕೆಲಸಕ್ಕೆ ಹೋಗುವ ಮುಂಚೆ ನಿಮ್ಮ ಸಂಗಾತಿಗೆ ಸೂಚಿಸಿ. ಇದರಿಂದ ಇಬ್ಬರ ಮಧ್ಯೆ ಒಂದು ಉತ್ತಮ ಬಾಂಧವ್ಯ ಏರ್ಪಡುತ್ತೆ. ಇದಿಷ್ಟು ಮಂಚಕ್ಕೆ ಏರುವುದಕ್ಕಿಂತ ಮುಂಚೆ ಇರುವ ವಿಷಯ. ಇನ್ನಿರೋದು ಮಂಚದ ಮೇಲಿರುವ ವಿಷಯ. ಮಂಚದಲ್ಲಿ ಮೊದಲನೆಯದಾಗಿ ಮಾಡಬೇಕಾಗಿರೋದು ಒಂದು ಪವರ್ಫುಲ್ ಎನರ್ಜೆಟಿಕ್ ಅಂದರೆ ಫೋರ್ ಪ್ಲೇ. ಏನಿದು ಫೋರ್ ಪ್ಲೇ? ಫೋರ್ ಪ್ಲೇ ಅನ್ನೋದು ಒಬ್ಬಳು ಹೆಣ್ಣಿನ ದೇಹದ ಆ ಮುಖ್ಯ ಭಾಗಗಳನ್ನು ಕೈ ಬೆರಳು ಅಥವಾ ನಾಲಿಗೆಯ ಸಹಾಯದಿಂದ ಉದ್ರೇಕಿಸುವುದು. ಹೆಣ್ಣನ್ನು ಲೈಂಗಿಕವಾಗಿ ಉದ್ರೇಕಿಸುವ ಅಂತಹ ಭಾಗಗಳನ್ನು ಮುತ್ತಿಡುವುದು, ನೆಕ್ಕುವುದು ಮಾಡಿ ಉದ್ರೇಕಿಸುವ ಕ್ರಿಯೆಯನ್ನು ಫೋರ್ಪ್ಲೇ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಗಮನ ಇಟ್ಟು ಕೇಳಿ, ಲೈಂಗಿಕ ಕ್ರಿಯೆಯಲ್ಲಿ ಫೋರ್ಪ್ಲೇಗಿಂತ ಹೆಚ್ಚು ಸುಖ ನೀಡುವ ಇನ್ನೊಂದು ಕ್ರಿಯೆ ಅನ್ನೋದು ಇಲ್ಲ. ಯಾಕೆಂದರೆ ಈ ಫೋರ್ಪ್ಲೇನಲ್ಲಿ ಹೆಣ್ಣಿನ ದೇಹದ ಎಲ್ಲೆಲ್ಲಿ ನಾವು ಉದ್ರೇಕ ಮಾಡುತ್ತೇವೋ ಆ ಭಾಗಗಳೆಲ್ಲ ಹೆಣ್ಣಿನ ದೇಹದ ವೀಕ್ನೆಸ್ ಪಾಯಿಂಟ್ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.